ಕೃಷ್ಣರಾಜಪೇಟೆ ಪಟ್ಟಣದ ಪುರಸಭಾ ವ್ಯಾಪ್ತಿಯ 8ನೇ ವಾರ್ಡಿನಲ್ಲಿ 40 ಲಕ್ಷ ರೂಪಾಯಿಯ ವೆಚ್ಚದ ರಸ್ತೆ ಅಭಿವೃದ್ಧಿ, ಬಾಕ್ಸ್ ಚರಂಡಿ ಹಾಗೂ ಡಕ್ ನಿರ್ಮಾಣ ಕಾಮಗಾರಿಗೆ ವಾರ್ಡಿನ ಸದಸ್ಯರಾದ ಕೆ.ಸಿ. ಮಂಜುನಾಥ್ ಚಾಲನೆ ನೀಡಿದರು. ಕೃಷ್ಣರಾಜಪೇಟೆ ಪಟ್ಟಣದ 8ನೇ ವಾರ್ಡ್ ದೇವಾಲಯಗಳು ಸೇರಿದಂತೆ ರಥಬೀದಿಗಳನ್ನು ಒಳಗೊಂಡಿರುವ ಪಟ್ಟಣದ ಪುರಾತನವಾದ ವಾರ್ಡ್ ಆಗಿದೆ. ವಾರ್ಡಿನಲ್ಲಿ ನಾನು ಸದಸ್ಯನಾಗಿ ಆಯ್ಕೆಯಾದ ನಂತರ ರಸ್ತೆ ಅಭಿವೃದ್ಧಿ, ಕಲ್ವರ್ಟ್ಗಳ ನಿರ್ಮಾಣ ಸೇರಿದಂತೆ ಬಾಕ್ಸ್ ಚರಂಡಿಗಳ ನಿರ್ಮಾಣಕ್ಕೆ ಒತ್ತು ನೀಡಲಾಗಿದೆ. ವಾರ್ಡಿನ ಸದಸ್ಯರ ಆಶಯಗಳಿಗೆ ಪೂರಕವಾಗಿ ಅಭಿವೃದ್ಧಿ ಕೆಲಸಗಳನ್ನು ಅನುಷ್ಠಾನಗೊಳಿಸುತ್ತಾ ನಾನು ಸದಸ್ಯನಾಗಿ ಆಯ್ಕೆಯಾಗುವ ಮುನ್ನ ಕೊಟ್ಟ ಮಾತಿನಂತೆ ಬದ್ಧತೆಯಿಂದ ನಡೆದುಕೊಂಡು ವಾರ್ಡ್ನ ಸಮಗ್ರವಾದ ಅಭಿವೃದ್ಧಿಗೆ ಪಣತೊಟ್ಟು ಕೆಲಸ ಮಾಡುತ್ತಿದ್ದೇನೆ ಎಂದು ತಿಳಿಸಿದ ಕೆ.ಸಿ. ಮಂಜುನಾಥ್, ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನದ ರಸ್ತೆ, ಪೌರಕಾರ್ಮಿಕರ ಕಾಲೋನಿ, ರಥಬೀದಿ ಹಾಗೂ ನಾಗಮಂಗಲ ರಸ್ತೆಯ ಡಾಂಬರೀಕರಣವನ್ನು ಸಂಪೂರ್ಣಗೊಳಿಸಿ ಸುಸಜ್ಜಿತವಾದ ರಸ್ತೆಗಳ ಹಾಗೂ ಚರಂಡಿಗಳ ನಿರ್ಮಾಣಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡಿ ಯಶಸ್ವಿಯಾಗಿದ್ದೇನೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಪುರಸಭೆ ಮಾಜಿ ಅಧ್ಯಕ್ಷ ಕೆಟಿ ಚಕ್ರಪಾಣಿ, ಸ್ಥಳೀಯ ಮುಖಂಡರಾದ ರವಿಕುಮಾರ್, ರಾಜಾರಾಮ್, ರವಿ, ಪುರಸಭೆಯ ಸಹಾಯಕ ಇಂಜಿನಿಯರ್ ಬಸವೇಗೌಡ, ಹಿರಿಯ ಆರೋಗ್ಯ ಪರೀಕ್ಷಕರಾದ ಅಶೋಕ್ ಸೇರಿದಂತೆ ವಾರ್ಡಿನ ಪ್ರಮುಖರು ಉಪಸ್ಥಿತರಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಹೇಳ್ಕೊಳ್ಳೋದೇನೆಂದರೆ, 8ನೇ ವಾರ್ಡಲ್ಲಿ ನಮ್ಮ ಮಂಜು ಅವರು ನಿಂತಿರೋದು, ಗೆದ್ದಿದ್ರು. ಅವರು ನಮಗೆ ರೋಡು, ಕರೆಂಟು ಅಥವಾ ಯಾವುದೇ ನಲ್ಲಿ ಸಮಸ್ಯೆ ಆಗಲಿ, ಏನೇ ಬಂದರೂ ಪ್ರತಿಯೊಂದನ್ನು ಕೇಳದೇಟ್ಗೆ ಮಾಡಿಸ್ಕೊಟ್ಟು ತುಂಬ ಅನುಕೂಲವನ್ನೆಲ್ಲ ಮಾಡಿಸ್ಕೊಟ್ಟಿದ್ದಾರೆ. ಅವರಿಗೆ ನಾನು ಕೃತಜ್ಞತೆಯನ್ನು ಹೇಳ್ತಾ ಇದ್ದೇನೆ. ಹಾಗೆ ಚಕ್ರಪಾಣಿಯವರು ನಿಂತು ಮುಂದೆನೇ ಕೆಲಸವನ್ನೆಲ್ಲ ಮಾಡಿಸ್ತಾ ಇದ್ದಾರೆ.
ನಿಮ್ಮ ಹೆಸರು?
ರವಿ ಅಂತ ನನ್ನ ಹೆಸರು.
ನಮ್ಮ 8ನೇ ವಾರ್ಡಿನ ಕೌನ್ಸಿಲರಾದ ಮಂಜುನಾಥ್ ಅವರು ಗ್ರ್ಯಾಂಟ್ ತಂದು ಮತ್ತು ಚಕ್ರಪಾಣಿ ಅವರು ಕಾಂಟ್ರಾಕ್ಟರ್ ನೇತೃತ್ವದಲ್ಲಿ ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ. ತುಂಬ ದಿವಸದಿಂದ ಪೆಂಡಿಂಗ್ ಆಗಿತ್ತು, ಅದನ್ನು ಸುಸೂತ್ರವಾಗಿ ನಡೆಸಿಕೊಡ್ತಾ ಇದ್ದಾರೆ. ಈ ವಾರ್ಡಿನ ಜನರು ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ ಇದ್ದಾರೆ. ಚಕ್ರಪಾಣಿಯವರು ಕೆಲಸ ಮಾಡ್ತಾರೆ, ದಯವಿಟ್ಟು ಸಹಕರಿಸಿ. ಮತ್ತು ಮಂಜುನಾಥ್ ಅವರು ಮಾಡ್ತಾರೆ, ನಮ್ಮ ಕೌನ್ಸಿಲರು. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನಾವು ವಾರ್ಡಿನ ಮುಖಾಂತರ ಎಲ್ರಿಗೂ ಮಾಡ್ತೀವಿ.
ಪುರಸಭೆಯ ವ್ಯಾಪ್ತಿಯಲ್ಲಿ 8ನೇ ವಾರ್ಡಲ್ಲಿ ನಾನು ಕೆ.ಸಿ. ಮಂಜುನಾಥ್ ಕೌನ್ಸಿಲಾಗಿ ನಮ್ಮ 8ನೇ ವಾರ್ಡಿನ ಜನ ಆಯ್ಕೆ ಮಾಡಿ ಇವತ್ತು ನಮ್ಮ ಅವಧಿ ಮುಗಿತಾ ಬಂದಿದ್ರು ಕೂಡ ನಾನು ಗೆದ್ದು ಹೊಸರಲ್ಲಿ ಲಕ್ಷ್ಮಣ ಸ್ವಾಮಿ ಬೀದಿ ಬಾಕ್ಸ್ ಟ್ರೈನು ಮೆಟ್ಲಿಂಗು ಡಾಂಬರೀಕರಣ, ನಮ್ಮ ಗಾಣಿಗರ ಬೀದಿ ಡಾಂಬರೀಕರಣ, ರಥದ ಬೀದಿ ಇದು ತೇರಿನ ಬೀದಿ ಅಂತೇಳಿ ಇದು ಕೂಡ ನಮ್ಮ ಕಂಟ್ರಾಕ್ಟದಾರರಾದ ಚಕ್ರಪಾಣಿಯವರು ಡಾಂಬರೀಕರಣ ಮೆಟ್ಲಿಂಗು ಎಲ್ಲ ಮಾಡಿ ಇವತ್ತು ಸ್ಲ್ಯಾಬು ಕೆಲಸ ಮಾಡಿಕೊಡ್ತಾವ್ರೆ. ನಾನು ಆದಷ್ಟು ಇವತ್ತು ಇನ್ನೂ ಸುಮಾರು ಒಂದು 30-40 ಲಕ್ಷ ಪೆಂಡಿಂಗ್ ಇದೆ ಕೆಲಸ. ರವೀಂದ್ರ ಬಾಬು ಅವ್ರ ಮನೆ ಬೀದಿನೂ ಕೂಡ ನಾನು ಡಾಂಬರೀಕರಣ ಮೆಟ್ಲಿಂಗ್ ಎಲ್ಲ ಆದಷ್ಟು ಮಾಡಿದ್ದೀನಿ, ಇನ್ನು ಮುಂದೆನೂ ಮಾಡ್ತೀನಿ. ಇವತ್ತು ನಮ್ಮ ಚಕ್ರಪಾಣಿ ಅವರು ಒಳ್ಳೆ ಕೆಲಸ ಮಾಡವ್ರೆ. ಅವ್ರಿಗೆ ತಮ್ಮ ಮುಖೇನ ನಾನು ವಾರ್ಡನ್ ಮುಖೇನ ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತಾ, ನಾನು ವಾರ್ಡನ್ ಮತದಾರರು ಸಲ್ಲಿಸ್ತಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ. ಅದಕ್ಕೆ ತಮ್ಮ ಆಶೀರ್ವಾದ ಬೇಕು ಅಂತ ಕೇಳ್ತೀನಿ. Thank you.